ದೇರಳಕಟ್ಟೆಯ ಅಯ್ಯಪ್ಪಸ್ವಾಮಿ ದೇವಸ್ಥಾನ ಅಯ್ಯಪ್ಪಸ್ವಾಮಿ ಭಜನಾ ಮಂಡಳಿದರ ಆಶ್ರಯದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ Mangalore ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ ಪರಿಷತ್ತು ಇದರ ಸಹಯೋಗದಲ್ಲಿ ದೇರಳಕಟ್ಟೆ ಅಯ್ಯಪ್ಪಸ್ವಾಮಿ ದೇವಸ್ಥಾನದಲ್ಲಿ ಭಜನೋತ್ಸವ ನಡೆಸಲಾಯಿತು. ವಿವಿಧ ಮಂಡಳಿಗಳ ಭಜಕರು ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಶ್ರೀವರ ಪ್ರಸನ್ನ ವೆಂಕಟ ವಿಠಲ, ಶ್ರೀವರ ಪ್ರಸನ್ನ ವೆಂಕಟ ವಿಠಲ, ಜೈ ಜೈ ವಿಠಲ ಶ್ರೀ ಹರಿ ವಿಠಲ, ಜೈ ಜೈ ವಿಠಲ.
ಕಾಣಿಕೆ ತಂದೆ ಮಂಜಾಂಬಿಕೆ ತಾಯಿ, ಅರಸಿನ ಕುಂಕುಮವ್ವ ತಂದೆ ದೇವಿ ಮಹಾಮಾಯಿ.
ಶಬರಿಗಿರಿಯ ಮೇಲೆ ನೆಲೆಸಿಯ ಭುವನೇಶ್ವರಿ ತಾಯೇ,
ಶಬರಿಗಿರಿಯ ಮೇಲೆ ನೆಲೆಸಿಯ ಭುವನೇಶ್ವರಿ ತಾಯೇ.
ಮನದಲ್ಲಿ ಅಯ್ಯನ ಸ್ಮರಣೆ ಮಾಡುತ್ತ ಕುಳಿತ ಸುಂದರಿಯೇ. ಉಟ್ಟ ಗಟ್ಟಿಯ ಬಿಗಿದುಟ್ಟ ಚೆಲ್ಲಣದ ಬಿಟ್ಟ ತಾನಿವನ್ಯಾರಮ್ಮ. ಉಟ್ಟ ಗಟ್ಟಿಯ ಬಿಗಿದುಟ್ಟ ಚೆಲ್ಲಣದ ಪಟ್ಟದ ರಾಣಿ.
ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಭಾಸ್ಕರ್ ನಾಟಕಲ್ ಸ್ವಾಗತಿಸಿದರು.
ಹಾಗೆ ಇವತ್ತಿನ ಈ ಸಭಾ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತರಿದ್ದು ನಮಗೆ ಮಾರ್ಗದರ್ಶನ ಮಾಡಲಿಕ್ಕಿರುವ ಈ ಕ್ಷೇತ್ರದ ಗುರುಸ್ವಾಮಿಗಳು ಹಾಗೆ ಈ ಕ್ಷೇತ್ರ ನಿರ್ಮಾಣದ ರೂವಾರಿಗಳಲ್ಲಿ ಒಬ್ಬರಾದಂಥ ಶ್ರೀಯುತ ವಿಶ್ವನಾಥ ಕಾಯರಪೊಳಿಕೆ ಗುರುಸ್ವಾಮಿ ಇವರಿದ್ದಾರೆ. ಅವರನ್ನ ಭಕ್ತಿಪೂರ್ವಕವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಗಣ್ಯರ ಸಾಲಿನಲ್ಲಿ ಈ ಕ್ಷೇತ್ರದ ಆಡಳಿತ ಮುಕ್ತೇಸರರು, ನಮ್ಮೆಲ್ಲರ ಹಿರಿಯರು, ಹಾಗೆ ತುಂಬಾ ಯುವಕನಂತೆ ಕಂಗೊಳಿಸ್ತಿರುವ ನಮ್ಮ ಚಂದ್ರಹಾಸ ಅಡ್ಯಂತಾಯ ಕುತ್ತಾರಗುತ್ತು ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಸ್ವಾಗತ ಮಾಡ್ತಾ ಇದ್ದೇನೆ.
ರೋಹಿತ್ ಬಗಂಬಿಲ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
2ರಲ್ಲಿ ಭಜನಾ ಕಲಿಕಾ ಕೇಂದ್ರವನ್ನು ಪ್ರಾರಂಭಿಸಲಾಯಿತು. ಮಕ್ಕಳಿಗೆ ಭಜನೆ ಹಾಗೂ ಕುಣಿತ ಭಜನೆ, ಸಂಸ್ಕಾರಯುತ ಶಿಕ್ಷಣವನ್ನು ನೀಡಲಾಗುತ್ತಿದೆ. ವನಮಹೋತ್ಸವ, ಚಿತ್ರಕಲೆ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಕ್ರೀಡಾಕೂಟ ಹಾಗೂ ಧಾರ್ಮಿಕ ಪ್ರವಾಸ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿರುತ್ತೇವೆ. ಅಶಕ್ತರಿಗೆ ಧನ ಸಹಾಯ, ಮಕ್ಕಳಿಗೆ ಪುಸ್ತಕ ವಿತರಣೆ, ವಿದ್ಯಾರ್ಥಿ ವೇತನವನ್ನು ನೀಡುತ್ತಿರ್ತೇವೆ. ವಿವಿಧ ಕ್ಷೇತ್ರಗಳಲ್ಲಿ ನಮ್ಮ ಭಜನಾ ಮಂಡಳಿಯ ಭಜನಾ ಮಂಡಳಿಯು ನಡೆಯುವ ಸೇವೆಯನ್ನು ಗುರುತಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ ಪರಿಷತ್ ಆ ವತಿಯಿಂದ ತಾಲೂಕು ಮಟ್ಟದ ಶ್ರೇಷ್ಠ ಭಜನಾ ಮಂಡಳಿ ಎಂಬ ಸಾಧಕ ಪ್ರಶಸ್ತಿಯನ್ನು ನಮಗೆ ಲಭಿಸಿರುತ್ತದೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಲಕ್ಷ್ಮೀಶ ಬೈಪಾಡಿತ್ತಾಯ ಮಾತನಾಡುತ್ತಾ, ಹಣ ಶ್ರೀಮಂತಿಕೆಯಿಂದ ನೆಮ್ಮದಿಯನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ. ಸಂಗೀತ ಭಜನ ಸಂಕೀರ್ತನೆಗಳಲ್ಲಿ ತೊಡಗಿಸಿಕೊಂಡರೆ ಬದುಕಿನಲ್ಲಿ ಸ್ಫೂರ್ತಿ, ಶಾಂತಿ, ನೆಮ್ಮದಿಯನ್ನು ಕಾಣಬಹುದು ಎಂದರು.
ಇದು ಸೊಟು ನಂಗೆ ಸುಯೋಗ ಸುಯೋಗ ಬಂಟ ಈ ಕ್ಷೇತ್ರಟು ಏನು ಬತ್ತು 20 ವರ್ಷ ಅಂಡು ಎಂಕೊಂಜಿ ಎಡ್ಡೆ ದೇವರೊಂಜಿ ಅನುಗ್ರಹ ಮಲ್ತು ಬರ್ತೀರಿ. ಅಪವರ್ತಿ ಈ ವಿಟ್ಟಲ ತೂಪುನ ಬಂಟ ಈ ಭಜನಾ ಸಂಘಟನೆ ಮುಖಾಂತರ ಅಲ್ಲ, ಆಡಳಿತಗಳ ಮುಖಾಂತರ ಅಲ್ಲ, ನಂಗೆ ಈ ಕ್ಷೇತ್ರಟು ದಿನನಿತ್ಯ ಕಾರ್ಯಕ್ರಮ ಲಾಪನಂಚಿನ ಯೋಗ ದೇವರ ಅನುಗ್ರಹ ಮಲ್ತು ಬರ್ತೀರಿ. ಇಂಚಿನ ದಿವಸಟ್ಟು ನಮ್ಮ ವಿವಿಧ ಘಟನೆ ಕಾರ್ಯಕ್ರಮ ಒಂದಿಪ್ಪುಂಡು. ಅಂಚನೆ ಭಜನೆ ಬಂಡು ವಿಭಜನೆ ಪಂಚ ಪಾತ್ರವನ್ನು ನಮ್ಮ ನಡಪಡ ಅಂತ ವಿಶೇಷವಾದ ಮಾತೆರೆಗಳ ಆ ಭಜನೆ ಆಸಕ್ತಿ ಬರಡು ಅಂತ ನಮ್ಮ ದೇವರನ್ನು ಪೂಜೆ ಸುಮಾರು ವಿಧಾನದೊಂದಿಗೆ ಪೂಜಿಸುವುದು, ವರ್ಚಿಸುವುದು, ಭಜಿಸುವುದು, ನರ್ತಿಸುವುದು ಅಂತ ಭೇದ ವಿಧಾನ ದೇವರು ನಮ್ಮ ತೃಪ್ತಿಪಡಿಸಾರ ಅಪ್ಪನಿಗೆ. ಈ ರೀತಿ ಆತ ಭಗವಂತ ನಂಗೆ ಈ ಸಮಯ ನಂಗಿತ್ತ ಈ ಕಾಲದ ಮಹಿಮೆ ಇರ್ತವರ ನಂಗೆ ಏಪಲ ನೆಮ್ಮದಿ ಕಮ್ಮಿ ಆಪುಂಡು. ಕಾಸಿತ್ತಂಡ್ಲ ನಂಗೆ ಆರೋಗ್ಯ ಪೂಜೆ ನೆಮ್ಮದಿ ಪೂಜೆ ಅಂಚನೆ ಪೂರ ನಂಗೆ ದಿಕ್ಕೋಡ್ದ ಅಂಟ ಸಂಗೀತಲ ಭಜನೆಯನ್ನ ಇಂಚ ಮಾತ ಕಾರ್ಯ ಮಲ್ತೊಂದು ಬತ್ನಾಡೆ ಮಾತ್ರ ಭಗವಂತ ನಂಗೆ ಆ ಮುಖಾಂತರ ಒಳಿತು ಪೆರಿಗೆ.
ಕ್ಷೇತ್ರದ ಗುರುಸ್ವಾಮಿ ವಿಶ್ವನಾಥ ಕಾಯರಪಳಿಕೆ ಅವರು ಮಾತನಾಡಿ, ದೇರಳಕಟ್ಟೆ ಅಯ್ಯಪ್ಪಸ್ವಾಮಿ ಕ್ಷೇತ್ರವು ಕಾಲದಿಂದ ಕಾಲಕ್ಕೆ ಬೆಳಗುತ್ತಾ ನಮ್ಮ ನಾಡಿನ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿ ರೂಪುಗೊಂಡಿದೆ ಎಂದರು.
ಮೂಲಕ ದೇವರನ್ನು ಪೂಜೆ ಮಲ್ಪಡು ಅವೇ ಲೆಕ್ಕ ಸತ ಪ್ರಯತ್ನ ಮಂತದ್ದು ಎನ್ಮ ತಿಂಗಳು ನಮ್ಮ 10 ಪೈಸೆ ಕಾಸು ಜಿಲ್ಲ ದೇವಸ್ಥಾನ ನಿರ್ಮಾಣ ಆತನ ಅಪಗನೆ ನಂಗೆ ಮಾತಾಡಿಕೊಂಡು ದೇವರನ್ನ ಅನುಗ್ರಹ ಪರಿಪೂರ್ಣ ಉಂಡು ಒಂದು ಆ ಪೊರ್ತುಡು ನಂಗೆ ಕ್ಷೇತ್ರ ತಂತ್ರಿವರಾಯನ ದೊಡ್ಡಂಗಳದ ಬಾಲಕೃಷ್ಣ ಭಟ್ಟ ತಿಕ್ಕೇರು ಅದನ್ನ ಮೂಲಕ ದೇವರನ್ನ ಪ್ರತಿಷ್ಠೆ ಆಂಡ್ ಇನಿ ಸುಮಾರು ಒಂದು 25 ವರ್ಷ ಪ್ರತಿಷ್ಠೆ ಅದು ಬತ್ತನು. ಬಾರಿ ಪೊರ್ಲುಡು ಈಕೆ ನಿಕ್ಲ ಅಡೆತಡೆ ಜನ ದೇವರನ್ನ ಮೂಜಿ ಪೊರ್ತು ಪೂಜೆ ಅಂಚನೆ ಬೇತೆ ಬೇತೆ ಉತ್ಸವಾದಿ ಕಾರ್ಯಕ್ರಮ ಪೂರ ನಮ್ಮ ಎನ್ನಂದಿನ ರೀತಿಯಲ್ಲಿ ವಿಜೃಂಭಣೆ ನಡತನ ಪನೇರ ಬಾರಿ ಸಂತೋಷ ಆಪಣು. ಅವೇ ಲೆಕ್ಕ ನನ್ನ 24 12 12 24 ಕೂಡ 12 36ನೇ ವರ್ಷದ ಮೂರನೇ ವರ್ಷದ ಬ್ರಹ್ಮ ಕಲಸ ಉಂಡು. ಒಂಚೂರು ತುಂಬು ಪುರ ಪುತ್ತು ಒಂದುಲ್ಲ ಮೂರನೇ ವರ್ಷದ ಬ್ರಹ್ಮ ಕಲಸ ಉಂಡು ಅಂತ ಬಂಗ ಉಂಡು ಕಾಸು ಅಂತ ಅನಾನುಕೂಲತೆ ಬರ್ಪುಂಡು. ಐಕಾದ್ರ ಐನ ಒಂತ ಪಿದಬಾರ್ದ ಅತಿ ಶೀಘ್ರ ಮುಂದಿನ ಬರ್ಪಿನ ವರ್ಷಗಳು ಅವಳ ಬ್ರಹ್ಮ ಕಲಸಗೂ ತಯಾರಾಗುದಿಲ್ಲ. ಆ ಪೊರ್ತುಡು ನಿಕ್ಲು ಊರ್ದಕ್ಲು ನಿಕ್ ದುಂಬಿಂಚ ಸಹಕಾರ ಕೊಡ್ತಾರ ಅಂಚೆ ನಿಕ್ಲ ಸಹಕಾರ ನಿರೀಕ್ಷೆ ಮಾಡ್ಪ.
ಮುಖಂಡರಾದ ಚಂದ್ರಶೇಖರ ಉಚ್ಚಿಲ್ ಮಾತನಾಡಿ, ಧರ್ಮದಿಂದ ನಡೆದರೆ ಸಮಾಜ ಅಭಿವೃದ್ಧಿಯಾಗಲು ಸಾಧ್ಯ ಎಂದರು.
ಮದ್ಯವರ್ಜನ ಶಿಬಿರ ಮಲ್ಪನ ಮುಖೇನ ಇನಿ ಒಂಜಿ ಸ್ವಸ್ಥ ಸಮಾಜನ ಕಟ್ಟು ನಂಚಿನ ಕಾಯಕಗೆ ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮಲ್ಪನವು ಭಾರಿ ಶ್ಲಾಘನೀಯ ಬಾಯಿನ ಕಾರ್ಯ ಮಂದೆ ಕಾರ್ಯ ಅಂದ್ಯಾನೆ ಎನ್ನುವೆ. ಅಂಚಾದ ಐತೊಟ್ಟಿಗೆ ನಮ್ಮ ಮಾತ ಭಜನೆ ಮಲ್ಪಡು, ಭಜನದ ಒಟ್ಟಿಗೆ ನಮ್ಮ ಮಾತ ಒಂದು ಧಾರ್ಮಿಕ ಆ ನೆಲಗಟ್ಟದೊಟ್ಟಿಗೆ ನಮ್ಮ ಎಡ್ಡೆ ಕಾರ್ಯಕ್ರಮ ಮಲ್ಪಡು ಪನ್ಪಿನ ಇಚ್ಛೆನ ವ್ಯಕ್ತಪಡಿಸೊಂದು ಇನಿ ಕಾಂಡೆಡ್ದು ಇತ್ತೆ ಬಯ್ಯ ಮಟ್ಟದ ಈ ಮಧ್ಯಾಹ್ನ ಮಟ್ಟದ ಈ ಕಾರ್ಯಕ್ರಮ ಮಲ್ತಂದರೆ ಖಂಡಿತವಾದ ನಮ್ಮ ಗುರುಸ್ವಾಮಿ ಪಲ್ಲಕನೆ ಇಂಚಿನ ಒಂಜಿ ಕಾರ್ಯಕ್ರಮ ಮಾತಿರ್ಲ ಒಂಜಿ ಪೂರ್ಣ ಪ್ರಮಾಣದ ಸಹಕಾರ ಕೊರ್ಪುನ ಒಂಜಿ ಕಾರ್ಯಕ್ರಮ ಮಲ್ಪನ ಒಟ್ಟಿಗೆ ನನಾತ್ ಇಂಚಿನ ಎಡ್ಡೆ ಕಾರ್ಯಕ್ರಮ ಮಲ್ಪರೆ ಅವಕಾಶ ಆವಡು. ಇನಿ ಇಂಚಿನ ಒಂಜಿ ಕಾರ್ಯಕ್ರಮ ಮಲ್ತದೆ ಮಾತಿರ್ಲ ಒಟ್ಟು ಸೇರ್ಸೋದು ಪ್ರೀತಿ ವಿಶ್ವಾಸಡು ನಮ್ಮ ಸಹಬಾಳ ಬಾಳುವೆ ಮಲ್ಪನ ಅಂಚಿನ ಒಂಜಿ ಅವಕಾಶ ನಂಗೆ ಮಾತ ಬರಡು. ಸರ್ವೇ ಜನ ಸುಖಿನೋ ಭವಂತು. ನನಾತ್ ದೇವರು ನಂಗೆ ಎಡ್ಡೆ ಕಾರ್ಯ ಮಲ್ಪರೆ ದೇವರು ಅಯ್ಯಪ್ಪ ಸ್ವಾಮಿ, ಆ ಮಂಜುನಾಥ ಸ್ವಾಮಿ ಅನುಗ್ರಹಿಸಾಡ.
ಬಿಜೆಪಿ ಮುಖಂಡರಾದ ಜಿತೇಂದ್ರ ಶೆಟ್ಟಿ ತಲಪಾಡಿ, ಎಸ್ಕೆಡಿಆರ್ಪಿ Mangalore ಇದರ ಯೋಜನಾಧಿಕಾರಿ ಸುರೇಂದ್ರ ಮುಂತಾದವರು ಮಾತನಾಡಿದರು.
ಹಿಂದೂ ಸಮಾಜ ನಡತೊಂದು ಎಂಚ ಬತ್ತಂಡು ಇನಿ ವಾ ಕಾಲಘಟ್ಟಡುಲ್ಲ ನಿಜವಾದ ಪಂಡ್ರೆ ಉಚ್ಚರಾಯ ಸ್ಥಿತಿಟುಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಆಡಳಿತ ಬತ್ತಿ ಬಕ್ಕ 2014 ಬಕ್ಕ ನಮ್ಮ ಹಿಂದೂ ಧರ್ಮ ಭಾರತ ದೇಶಡು ಉಚ್ಚರಾಯ ಸ್ಥಿತಿಟ್ಟು ನೆಟ್ಟು ರಡ್ಡು ಪಾತ್ರನೇ ಅಜ್ಜಿ ನಂಗೆ ಗೌರವದ ಕಾಲ. ನಮ್ಮ ನಮ್ಮ ವ್ಯವಸ್ಥೆದ ನಮ್ಮ ವಿಚಾರವನ್ನು ನಮ್ಮ ಅರ್ಧ ಗಂಟೆ ಪಾತಿರಂಡ ನಂಗೆ ರೋಮಾಂಚನಾಪಣ ಕಾಲಘಟ್ಟ ನಮ್ಮ ಉಳ್ಳ.
ನಮ್ಮ ಯುವ ಸಮೂಹವನ್ನು ಆಕರ್ಷಣೀಯವಾಗಿ ಈ ಭಜನಾ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳಬೇಕು ಅಂತ ಹೇಳುವ ವಿಶೇಷ ಕಾರ್ಯಕ್ರಮ ಸುಮಾರು 25 ವರ್ಷಗಳಿಗಿಂತ ಹೆಚ್ಚು ಕಾಲ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಒಂದು ವಾರಗಳ ಕಾಲ ಬೇರೆ ಬೇರೆ ರೀತಿಯ ನುರಿತ ತಜ್ಞರಿಂದ ತರಬೇತಿಗಳನ್ನು ಕೊಡುವುದರ ಮುಖೇನ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಪೂಜ್ಯ ಹೆಗಡೆಯವರು ಮಾಡಿಕೊಂಡು ಬಂದಿದ್ದಾರೆ. ಬಹುಶಃ ಇಡೀ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಇಂತಹ ಒಂದು ಅದ್ಭುತ ಯೋಚನೆಯನ್ನು ಮಾಡಿದಂಥ ಪುಣ್ಯಾತ್ಮ ಯಾರಾದರೂ ಇದ್ದರೆ ಅದು ಪೂಜ್ಯ ಹೆಗಡೆಯವರು ಅಂತ ಹೇಳಿದ್ರೆ ಬಹಳ ಸಂತೋಷ ಆಗ್ತಾ ಉಂಟು. ಅದೇ ರೀತಿ ಯಾವುದೇ ಒಂದು ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಏನಾದರೂ ಒಂದು ರೀತಿಯಲ್ಲಿ ಸಹಾಯಗಳು ಬೇಕು ಅಂತ ಹೇಳಿದಾಗ ಬಹುಶಃ ಕ್ಷೇತ್ರಕ್ಕೆ ಆ ಸಂಘಟನೆಯ ಎಲ್ಲ ಪ್ರಮುಖರು ಸೇರಿಕೊಂಡು ಪೂಜ್ಯ ಹೆಗಡೆಯವರನ್ನು ಭೇಟಿ ಮಾಡಿದಾಗ ಶ್ರೀ ಕ್ಷೇತ್ರದ ವತಿಯಿಂದ ಬೇರೆ ಬೇರೆ ರೀತಿಯ ಸಹಾಯಗಳನ್ನು ಮಾಡುವುದರ ಮುಖೇನ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಬೆಳೆಯಿದ್ದು ಮತ್ತು ಒಳ್ಳೆಯ ರೀತಿಯ ಒಂದು ಸ್ಥಾನಮಾನಕ್ಕೆ ಏರುವ ರೀತಿಯಲ್ಲಿ ಪೂಜ್ಯ ಹೆಗಡೆಯವರು ಇವತ್ತು ಬಹಳ ಒಳ್ಳೆಯ ರೀತಿಯ ಒಂದು ಸಹಾಯವನ್ನು, ಮಾರ್ಗದರ್ಶನವನ್ನು ನೀಡ್ತಾ ಬಂದಿದ್ದಾರೆ.
ಅಧ್ಯಕ್ಷತೆ ವಹಿಸಿದ್ದ ಭಜನಾ ಪರಿಷತ್ತು ಅಧ್ಯಕ್ಷರಾದ ಉಮೇಶ್ ಗಟ್ಟಿ ಧರ್ಮಶಿಕ್ಷಣದ ಗುರುಗಳಿಗೂ ಕೂಡ ಸರ್ಕಾರ ಉತ್ತೇಜನ ನೀಡಬೇಕು ಎಂದರು.
ವಸ್ತು ಮಂತಿನಲ್ಲ ದೇವರಿಗೆ ತೋಜು ಪದೇ ತಿನ್ಪುನಿ ಇದ್ರ ತಿನ್ನ ದೇವರೇ ತೋಜು ಅಂದೆ ತಿನ್ಪುಜೇರು. ನಮ್ಮಂಚನೆ ಎಣ್ಣೆಡ್ ಕಾಯ್ತನತ್ತೆ ಪ್ರತಿ ಒಂಜಿಲ ವಾ ನಮ್ಮ ನೇನು ಪರಂದು ಅವಣ್ಣಲ್ಲ ದೇವರ ನಂಗೆ ಪ್ರತಿ ವರೆಗ್ಲ ಆ ದೇವರನ ಸ್ಟ್ಯಾಂಡ್ ಉಪ್ಪುಂಡು. ಆ ಸ್ಟ್ಯಾಂಡ್ ನಾವು ಖಾಲಿ ಕೈ ಮುಗಿಪಿನ ನಮ್ಮ ಕಣತನ ಪರಂದು ನಾ ಐನದಿದ್ದು ನಮ್ಮ ತೂದು ಐನ್ ತಿನ್ನೋಡು ದಾಯಿ ಪಂಡ ದನದ ಜೋಕುಲು ಅವು ದಾಯ ದಿಯಾರಮ್ಮ ಅಂದಕೇನಾರ ಪರಂದು ಅಪಗ ದೇವರಿಗೆ ಬಾಲೆ ಅಂದ್ ಅಪ್ಪ ಖಾಲಿ ಅಪ್ಪನ ತಾಳಪ್ಪುಂಡು ಐನ ಆ ತಾಳ ತಾಳ ತನ್ನಾತಿಗೆ ತಾನ ಬಾಲೆ ಬೊಟ್ಟುಂಡು. ದಾಯ ಬಣ್ಣ ನಮ್ಮ ಪಂಡಿಂಡ ಕೇಣುಜಿ ಬಾಲೆ ಐಕಪ್ಪ ತಾಳ ಬೊಟ್ಟುಂಡು ತಾಳ ಬೊಟ್ಟುಂಡು ಅಪ್ಪ ಎಂಜಿನ ಆಪುಂಡ ನಮ್ಮ ಆ ಜೋಕುಲೆ ತನ್ನಷ್ಟಕ್ಕೆ ತಾನೇ ಕಲ್ಪ ಇಲ್ಲ ಕಾಪುಂಡು. ದಾಯಿಂದ ಪಂಡಂಡ ನಂಕಿತ್ತ ಮುರಣಿ ತೂಲೆ ಅಕಲ್ನ ಅಕಲ್ನ ದೇವಸ್ಥಾನದ ಕಾಸಿನ ಅಕಲಕಲೆ ದಿವೋಡಿಂದೆ ಪಂಡೇರು ಅಂದೆ ಅಪಂಡ ಬಾಕಿ ದಾಖಲೆ ತೂರೆ ಏರು ಎಂಚಿನ ಪೂರ ಕಲ್ಪಾಯರ್ ನಂಡಲ ಅಕ್ಲೆ 2000 ಬರ್ಪುಂಡು ಆ ನೇತಕ್ಲೆ ಪನ್ಪುಜಿ ಏರೆಗಿಂದು ಅಕ್ಲೆ ಬರ್ಪುಂಡು. ನಂಕೇರ್ಲ ಕಾಸು ಕೊರ್ಪುನ ಅಕ್ಲೆ ತರಬೇತಿ ಕೊರುಂಡ ಇಜ್ಜಿ. ನನ್ನ ಭಜನಾ ಪರಿಷತ್ತು ಮಂತಂದ ಪ್ರತಿ ಊರ್ಲ ತರಬೇತಿ ಕೊರುಂಡ ಇತ್ತೆ ಅನ್ನೆರೆಗಳಂಜನೆ ಅನ್ನೆರೆ ಕಾಸು ಇಜ್ಜಿ ಮೂಲು ಆ ಮ್ಯಾನೇಜ್ಮೆಂಟ್ ಮಂತನ ಮಾತ್ರ ಕಾಸು ಬಾಕಿ ದಾಖಲೆಗೆ ಏರೆಗ್ ಮಂತನಲ್ಲ ಆ ಕಲ್ಪಂಡ ಟ್ಯೂಷನ್ ಕೊರ್ಪೇರು ಬಕ್ಕ ಅಕ್ಲನ ಅವು ಗೊತ್ತಾನೈತೆ ಪಣ್ಣ ಅಕ್ಲೆ ಕೊರ್ಪೇರು ಅಕ್ಲೆ ಗೌರ್ಮೆಂಟ್ ಕಾಸು ಪಣ್ಣ ನಂಕೇರ್ಲ ಬರ್ಪುಂಡೆ ಬರ್ಪುಜತೆ. ಅಪಗ ನನ್ನ ಭಜನಾ ಪರಿಷತ್ ಒಂಜಿ ಬಾಲೆಗ್ ಏರಾಂಡ ತರಬೇತಿ ಕೊರಿಯರ್ನಂಡ ಅಕ್ಲೆಗಳ ಒಂಜಿ ಬರಿ ಭಜನಾ ಪರಿಷತ್ ಈತ್ ಕಾಸು ನನ್ನ ಬರಿಯರ ಯಾವ ಪಂಡ ಅಕ್ಲ ಅಕ್ಲ ದೇವಸ್ಥಾನದ ಕಾಸು ಅವಲು ಅವಲು ಮಂಡ ದಿಂಜ ದಿಯರ ಆಪುಜಿ ಆ ಕಾಸು ಓಲಾಂಡ ಪಟ್ಟೋಡು ಪಟ್ಟೋಡು ನಂಕ್ಲ ಬರುವುದು ಒಂಜಿ ಅನಿಸ್ಕೆ ಇಂಚಿನ ಎನ್ನೆ ಮುಖಂಡೆ ತರಬೇತಿ ಕೊರ್ಪುನಿ ಈ ಬಾಲೆಗೆ ಈತ ಜನ ಈತ ಜನ ಜೋಕುಲು ಲೇರು. ಅಮ್ಮನ ನಮ್ಮಣ್ಣ ಒಂಜಿ ಭಜನಾ ಪರಿಷತ್ ನೋಟೆಡ್ ಮಂತ ನಂಡ ಅಂದೆ ಕಪ್ಪೆಗಳೊಂಜಿ ಸಂಘ ಉಂಡು ಅಂದೆ ನಂಗೆ ಸಂಘ ಇಜ್ಜಿ ಒಂಜಿ ಗಂಟೆ ಮಂತು ಬಾಯ ಕಪ್ಪೆಗೆ ಸಂಘ ಇಜ್ಜ ಉಂಡತೆ ಅವಾಗ ನಂಕದೆ ಭಜನೆ ಪರಿಷತ್ ಇಜ್ಜಿ. ಸುರುಟು ತುಳು ಒಕ್ಕುಟ್ಟ ಮಂತೆರ ಅಂದೆ ಗೊತ್ತುಂಡೆ ತುಳು ಮಂತಿನ ಕಾವಂದೇರೆ ಐದು ಪಕ್ಕ ತುಳು ಅಕಾಡೆಮಿ ಅಂಡ್ ಐಜೆ ನಮ್ಮಡ ಎಂಚಿನ ಆತನ ಭಜನೆ ಮಾಡ್ತೀವಿ ಎತ್ತು ವರ್ಷದಿಂದ ಭಜನೆ ಮಾಡೋದಿಲ್ಲ. ಭಜನೆ ಪನ್ಪುಂಡ ಕಡಲೆ ಎಲ್ಲೆಲ್ಲ ಮನೊಲಿ ಮಲ್ಲಲ ಮನೊಲಿ ಏತ್ತು ಗಟ್ಟಿಲ್ಲ ಮನೊಲಿ ಏತ್ತು ಎಲ್ಲೆಲ್ಲ ಮನೊಲಿ ಭಜನೆ ಒಲಿಪಾಳು ನೀನು ಹಾಕು ನಿನ್ನ ನಿನ್ನ ಅಂಗಿ ಹಾಕು ಅದರ ಭಾಗ್ಯದ ಲಕ್ಷ್ಮಿ ನಿಖಲಿಂದ ಏರಣ್ಣ ಬತ್ತ ನನ್ನ ಪೊಂಜ ಬತ್ತಿನ ಲೆಪ್ಪು ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂದ ಅಂಚಲೆ ಪೋಡು ನಮ್ಮ ಇರು ಬಲೆ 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 ಭಜನೆ ದಾಖಲೆ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂದ ಅಂಚನ ನಮ್ಮ ಒಂಜಿ ಭಜನೆಡೇ ಮುಂದೇರಿಂದಂಡ ನಂಗೆ ದಾಯ ಪನ್ನಂಡ ನಂಕಲ ಆ ತರಬೇತಿ ಕೊರ್ಪುನ ಬಾಲೆಗ್ ತರಬೇತಿ ಕೊರಿಯರ್ದಂಡ ಆಯ್ಗಲ ಒಂಜಿ ಸಂಭಾವನೆ ಎಂದು ಬೋಡು ಸಂಭಾವನೆ ಬರಣ್ಣ ಅಧಿಕಾರಿ ನಂಗೆ ಮನ್ಪೇರಾಪುಂಡ ಏರಿಲ್ಲ. ಅಪಗ ಭಜನಾ ಪರಿಷತ್ ಈತ ಜನ ಇಂಚಿನ ಮಂದಿರೋಡು ಬೇವರಿ ತರಬೇತಿ ಕೊರ್ಪೆ ಇಂಚಿನ ಅವಳು ಅನ್ನೆರುಲ್ಲೇರು ಅರೆಗಳು ಒಂಜಿ 2000 ಇಂಚಿನ ಬೇತಕ್ಲೆ ಕಾಸು ಪೊರ್ತು ಬೋದು ಬೋದು ಬೇತೆ ನಡತೆ ನಂಗೆ ನನ್ನ ಓಲಾಂಡ ಕಾಸಿತ್ತು ಸುಬ್ರಹ್ಮಣ್ಯನ್ ಅಲ್ಲಿ ನಮ್ಮಲ್ಲ ಒಂಜಿ ಕೊರ್ಕ ಈ ನಡ್ಸಿ ಎಂಕಲೆ ಈ ತುಂಜಿನ ಮನ್ಪು ಅದು ಕಾಸು ಬರೋಡು ನಾಯಿ ನಮ್ಮ ಕಾಸೆ ನಂಗೆ ಆರ ಪೂಜೆ ಮನ್ಪೇರು ಕಾಂಡೇಡ್ದು ಭಯ ಮುಟ್ಟ ಆಯ್ತು ಇಂದು ಮನ್ಪೇರು ಆ ಜಪ ತಪ ಅನ್ಪುಟ್ಟ ದಾಲ ನಂಗೆ ಒಂಜಿ 5 ನಿಮಿಷ ಸ್ಟ್ಯಾಂಡ್ ದುಡ್ಡು ಅಂತಲ್ಲ ಬಚ್ಚು ನಂದೆ ಅಕ್ಲೆ ಈತೆ ಮಂತ್ರ ಮನುಡು ಈತೆ ಕೈ ಇಂಚ ಮಂತ್ರನೆ ಇಂಚ ಮುಟ್ಟನ ಮಾತ್ರ ಮಂತ್ರ ಅಪುನಿ ಖಾಲಿ ಮಂತ್ರ ಬಣ್ಣ ಅಪುಜಿ ಅಂಚನೆ ನಮಲ ತಾಳ ಬೊಟ್ಟನ್ನು ಮಾತ್ರ ಭಜನೆ ಐಕ್ ನಮ್ಮ ಭಜನಾ ಪರಿಷತ್ ರಾಜ್ಯ ಉಡಿತಾನೆ ರಾಜ್ಯ ಮುಟ್ಟ ಐತದನಿ ಭಜನಾ ಪರಿಷತ್ ಐಕಲ್ನ ನಮಗಳೊಂಜಿ ಭಜನಾ ಪರಿಷತ್ ಮಾತ ಸಂಗೊಲ್ಲ ಸೇರ್ದು ಭಜನಾ ಪರಿಷತ್ ಮಂತ್ ಒಟ್ಟುಗು ನಮ್ಮ ತುಂಬುಗು ಒಟ್ಟಿಗೆ ಪೋಯಿಂದು ಪಂಡದ.
ಟೀಮ್ ಯಜ್ಞ ಸಂಚಾಲಕರಾದ ಲಿಖಿತ್ ರೈ, ಕೃಷಿಕರಾದ ವೇದಾವತಿ ಗಟ್ಟಿ, ಬೆಳ್ಮ ಪಂಚಾಯತ್ ಅಧ್ಯಕ್ಷರಾದ ಪುಷ್ಪಲತಾ ರೈ, ಬಿಜೆಪಿ ಮುಖಂಡರಾದ ಜಿತೇಂದ್ರ ಶೆಟ್ಟಿ, ಉದ್ಯಮಿ ಶರತ್ ರಾಜ್ ಶೆಟ್ಟಿ, ಪ್ರಗತಿ ಬಂಧು ಸ್ವಸಹಾಯ ಸಂಘದ ವಲಯಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ಉದ್ಯಮಿ ಗೋಪಾಲಕೃಷ್ಣ ಕಾರಂತ್ ಹಾಗೂ ಭಜನಾ ಮಂಡಳಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಭಜನಾ ಕ್ಷೇತ್ರದ ಸಾಧನೆಗೈದ ಸೇಸಪ್ಪ ಟೈಲರ್, ನರಸಿಂಹ ಪಕ್ಕಳ, ಸಂಜೀವ ಆಚಾರ್ಯ, ಗೋಪಾಲ ಶೆಟ್ಟಿ ಗೇಣಿಮನೆ, ನರಸುಗೌಡ ಅವರುಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ವೇಳೆ ಕಾರ್ಯಕ್ರಮ ಸಂಘಟಕರಾದ ರೋಹಿತ್ ಬಗಂಬಿಲ ದಂಪತಿಗಳನ್ನು ಕೂಡ ಗೌರವಿಸಲಾಯಿತು. ಪ್ರಶಾಂತ್ ದೇರ್ಲಕಟ್ಟೆ ವಂದಿಸಿದರು. ಪ್ರವೀಣ್ ದೇರ್ಲಕಟ್ಟೆ ಕಾರ್ಯಕ್ರಮ ನಿರ್ವಹಿಸಿದರು.